Welcome to my channel. T E T ಎರಡು ಸಾವಿರದ ಹದಿನೈದರ ಹದಿನೈದರಲ್ಲಿ ಕೇಳಿದಂತಹ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ: ಈ ಕೆಳಗಿನ ಸಮುದ್ರ ಆವಾಸ ಪ್ರಾಣಿಗಳಲ್ಲಿ ನಿಜವಾದ ಮೀನು ಯಾವುದು? ಸರಿಯಾದ ಉತ್ತರ ಸಮುದ್ರ ಕುದುರೆ. ಎರೆ ಎರೆಹುಳು ಬಳಸಿ ಗೊಬ್ಬರ ತಯಾರಿಸುವ ವಿಧಾನವನ್ನು ಏನೆಂದು ಕರೆಯುವರು? ಸರಿಯಾದಂತಹ ಉತ್ತರ ವರ್ಮಿಕಲ್ಚರ್. ಎಪಿಕಲ್ಚರ್ ಅಂದರೆ ಜೀ ಜೇನು ಸಾಕಾಣಿಕೆಯನ್ನು ಎಪಿಕಲ್ಚರ್ ಅಂತ ಕರೀತಾರೆ. ಸಿರಿಕಲ್ಚರ್ ಅಂದರೆ ರೇಷ್ಮೆ ಸಾಕಾಣಿಕೆಯನ್ನು ಸಿರಿಕಲ್ಚರ್ ಅಂತ ಕರೀತಾರೆ. ಅಕ್ವಾಕಲ್ಚರ್ ಅಂದರೆ ಮೀನು ಸಾಕಾಣಿಕೆಯನ್ನು ಅಕ್ವಾಕಲ್ಚರ್ ಅಂತ ಕರೀತಾರೆ. ಇದರಲ್ಲಿ ಸರಿಯಾದ ಉತ್ತರ ವರ್ಮಿಕಲ್ಚರ್ ಅಂದರೆ ಎರೆಹುಳು ಗೊಬ್ಬರವನ್ನು ತಯಾರಿಸುವುದು. ಮುಂದಿನ ಪ್ರಶ್ನೆ, C A H two P O four ರಾಸಾಯನಿಕ ಸೂತ್ರ ಹೊಂದಿರುವ ರಾಸಾಯನಿಕವನ್ನು ಹೆಸರಿಸಿ. ಸರಿಯಾದಂತಹ ಉತ್ತರ ಸೂಪರ್ ಫಾಸ್ಫೇಟ್. ಪ್ರಶ್ನೆ, ಇವುಗಳಲ್ಲಿ ಲಿವರ್ ಫ್ಲೂಕ್ನ ವಿಸರ್ಜನಾಂಗ ಯಾವುದು? ಸರಿಯಾದ ಉತ್ತರ ಫ್ಲೇಮ್ ಸೆಲ್. ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡದ ವಿಜ್ಞಾನಿ? ಸರಿಯಾದಂತಹ ಉತ್ತರ doctor C N R Rao. I C ಟಿಯ ವಿಸ್ತರಣಾ ರೂಪ? ಸರಿಯಾದಂತಹ ಉತ್ತರ ಆಪ್ಷನ್ ನಂಬರ್ ಒಂದು, ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ. ಹಾಲಿನ ಪುಡಿಯ ಕಲಬೆರಕೆಗೆ ಸಾಮಾನ್ಯವಾಗಿ ಬಳಸುವ ವಸ್ತುಗಳು? ಸರಿಯಾದಂತಹ ಉತ್ತರ ಆಪ್ಷನ್ ಮೂರು, ಚಾಕ್ ಮತ್ತು ಸುಣ್ಣ. ಗೃಹ ಬಳಕೆಗೆ ಸರಬರ ಸರಬರಾಜಾಗುವ ವಿದ್ಯುತ್ ವಿಧ? ಸರಿಯಾದಂತಹ ಉತ್ತರ ಪರ್ಯಾಯ ವಿದ್ಯುತ್. ವಿವಿಧ ಪೋಷಣಾ ಸ್ತರಗಳಲ್ಲಿ ನಿಧಾನಗತಿಯಲ್ಲಿ ಹೆಚ್ಚಾಗುವ ಡಿಡಿಟಿ ಡಿಡಿಟಿಯ ಸಾಂದ್ರತೆಗೆ ಏನೆನ್ನುತ್ತಾರೆ? ಸರಿಯಾದಂತಹ ಉತ್ತರ ಜೈವಿಕ ಗಾತ್ರವೃದ್ಧಿ.
ಪ್ರಶ್ನೆ, ಪ್ಯಾರಾಫಿನ್ ಕಾಗದವನ್ನು ಸಾಮಾನ್ಯವಾಗಿ ಏನೆಂದು ಕರೆಯುವರು ಕರೆಯುತ್ತಾರೆ? ಸರಿಯಾದಂತಹ ಉತ್ತರ ವ್ಯಾಕ್ಸ್ ಕಾಗದ. ಕ್ವಾಶೋಕರ್ ಯಾವ ಆಹಾರ ಮೂಲಘಟಕದ ಅಭಾವದಿಂದ ಉಂಟಾಗುತ್ತದೆ? ಸರಿಯಾದಂತಹ ಉತ್ತರ ಕಾರ್ಬೋಹೈಡ್ರೇಟ್. ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯ ಅಂತರ ತುಂಬಲು ಅನುಸರಿಸುವ ಕಾರ್ಯತಂತ್ರ. ಸರಿಯಾದಂತಹ ಉತ್ತರ ಪರಿಹಾರ ಬೋಧನೆ. ಪ್ರಶ್ನೆ, ಜೈವಿಕ ಇಂಧನ ತಯಾರಿಸಲು ಈ ಕೆಳಗಿನ ಯಾವ ಸಸ್ಯದ ಬೀಜಗಳನ್ನು ಬಳಸಲಾಗುತ್ತದೆ? ಸರಿಯಾದಂತಹ ಉತ್ತರ ಜೆಟ್ರೋಫಾ ಸಸ್ಯದ ಬೀಜಗಳು. ವಿಶ್ವ ಜಲ ದಿನ ವಿಶ್ವ ಜಲ ದಿನಾಚರಣೆ ಆಚರಿಸಲಾಗುವ ದಿನ. ಸರಿಯಾದಂತಹ ಉತ್ತರ ಮಾರ್ಚ್ ಇಪ್ಪತ್ತೆರಡು. ಏಪ್ರಿಲ್ ಇಪ್ಪತ್ತೆರಡರಂದು ಅರ್ತ್ ಡೇಯನ್ನು ಆಚರಣೆ ಮಾಡ್ತಾರೆ. ಜೂನ್ ಐದು ಪರಿಸರ ದಿನಾಚರಣೆ, ಮೇ ಇಪ್ಪತ್ತೆರಡು ಜೀವಿಗಳ ವೈವಿಧ್ಯತೆ ದಿನವನ್ನು ಆಚರಣೆ ಮಾಡ್ತಾರೆ. ಕೆಳಗಿನ ಯಾವ ಬಲ ಚಲಿಸ್ ಚಲಿಸಲು ಚಲಿಸುವ ವಸ್ತುವಿನ ವೇಗ ಕಡಿಮೆ ಮಾಡಿ ವಸ್ತು ನಿಲ್ಲುವಂತೆ ಮಾಡುತ್ತದೆ? ಸರಿಯಾದಂತಹ ಉತ್ತರ ಘರ್ಷಣಾ ಬಲ. ಜೀವಕೋಶದ ಯಾವ ಕಣದಂಗಗಳನ್ನು ಆತ್ಮಹತ್ಯಾ ಸಂಚಿಗಳು ಎಂದು ಕರೆಯಲಾಗುತ್ತದೆ? ಸರಿಯಾದಂತಹ ಉತ್ತರ ಲೈಸೋಜೋಮ್. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇದನ್ನು ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you.